ರಾಮಾಯಣದಲ್ಲಿ ಬರುವ ಶ್ರವಣ ಕುಮಾರನ ಕತೆ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಎರಡು ಮಂಕರಿಯಲ್ಲಿ ತಂದೆ ತಾಯಿಯನ್ನ ಕೂರಿಸ್ಕೊಂಡು ತೀರ್ಥಯಾತ್ರೆ ಮಾಡಿದ ಶ್ರವಣಕುಮಾರ ಎಲ್ಲರಿಗೂ ನಿದರ್ಶನ. ಅಂತಹ ಪುಣ್ಯಾತ್ಮ ಇದ್ದ ಈ ದೇಶದಲ್ಲಿ ಮತ್ತೊಬ್ಬ ಮಾತೃಭಕ್ತ ತನ್ನ ತಾಯಿಯ ಆಸೆ ಪೂರೈಸುವುದಕ್ಕೆ ತನ್ನ ತಂದೆಯ ಬೈಕ್ನಲ್ಲಿ ದೇಶವನ್ನ ಸುತ್ತಿಸಿದ್ದ. ಆ ಮಗನ ಸಾಧನೆ ಪರಿಗಣಿಸಿ ಸ್ಕೂಟರ್ ಕಂಪನಿಯೊಂದು ಭಾರಿ ಕೊಡುಗೆಯನ್ನ ನೀಡಿದೆ. ಹೌದು, ಈಗಂತೂ ವಯಸ್ಸಾದ ತಂದೆ ತಾಯಿಯರನ್ನ ವೃದ್ಧಾಶ್ರಮಕ್ಕೆ ಬಿಡುವವರೇ ಜಾಸ್ತಿ. ಯಾರು ನೋಡ್ಕೊಳ್ತಾರಪ್ಪ ಅಂತ ಯೋಚನೆ ಮಾಡುವ ಮಕ್ಕಳಿರುವ ಕಾಲದಲ್ಲಿ ಇಲ್ಲಿ ತಾಯಿಯ ಆಸೆ ಪೂರೈಸಲು ಮಾತೃ ಸೇವಾ ಸಂಕಲ್ಪ ಯಾತ್ರೆ ನಡೆಸಿದಂತ ಆಧುನಿಕ ಶ್ರವಣಕುಮಾರ ಖ್ಯಾತಿಯ ಡಿ ಕೃಷ್ಣಕುಮಾರ್ ಅವರಿಗೆ ಎಲೆಕ್ಟ್ರಿಕ್ ಸ್ಕೂಟರ್ ಒಲಿದು ಬಂದಿದೆ. ಮೈಸೂರಿನ ಬೋಗಾದಿಯ ನಿವಾಸಿಯಾಗಿರುವ ಕೃಷ್ಣಕುಮಾರ್ ಅವರು ತಮ್ಮ ತಂದೆ ದಕ್ಷಿಣಾಮೂರ್ತಿಯವರ ಬಜಾಜ್ ಚೇತಕ್ ಸ್ಕೂಟರ್ನಲ್ಲಿ ಅವರ ತಾಯಿ ಚೂಡಾಮಣಿ ಅವರನ್ನ ಕುಳಿಸಿಕೊಂಡು ದೇಶದ ಅನೇಕ ಧಾರ್ಮಿಕ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ ಬಂದಿದ್ರು. ಇನ್ನು ಕೃಷ್ಣಕುಮಾರ್ ತಮ್ಮ ತಾಯಿ ಚೂಡಾಮಣಿ ಅವರೊಟ್ಟಿಗೆ ಸುಮಾರು 1 ಲಕ್ಷ ಕಿಲೋಮೀಟರ್ ಸಂಚಾರವನ್ನ ನಡೆಸಿದ್ದಾರೆ. ಬಹಳಷ್ಟು ಕಡೆ ಸುತ್ತಾಡಿ ಬಂದಿದ್ದರು. ಈ ಸಾಧನೆಯನ್ನ ಮೆಚ್ಚಿ ಸುಮಾರು 1.5 ಲಕ್ಷ ರೂಪಾಯಿ ಮೌಲ್ಯದ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಬಜಾಜ್ ಅಮ್ಮ ಅಂದ್ರೆ ಅಮ್ಮ ಮಗನಿಗೆ ಕೊಡುಗೆಯಾಗಿ ನೀಡಿರುವಂತದ್ದು ಬಜಾಜ್ ಕಡೆಯಿಂದ. ಇಷ್ಟೇ ಅಲ್ಲದೆ ಹಿಂದೆ ಕೃಷ್ಣಕುಮಾರ್ ಅವರ ಮಾತೃಭಕ್ತಿಯನ್ನ ಕಂಡು ಮಹೇಂದ್ರ ಕಂಪನಿ ಮಾಲೀಕರು ಕಾರನ್ನ ಉಡುಗೊರೆಯಾಗಿ ನೀಡಿದ್ರು. ಈಗಿನ ಕಾಲದ ಶ್ರವಣಕುಮಾರ್ ಅವರು ಕೃಷ್ಣ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.